ತೊಲಗಲಿ, ತೊಲಗಲಿ. ಭ್ರಷ್ಟ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಭಾರತ್.
ನಾವು ಈ ಒಂದು ಹೋರಾಟದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಕರ್ನಾಟಕ ಹೈಕೋರ್ಟ್ ಕೊಟ್ಟಂತ ತೀರ್ಪು ಇವತ್ತು ನಾವೆಲ್ಲರೂ ಸ್ವಾಗತ ಮಾಡ್ತೇವೆ. ಇವತ್ತು ಸಿದ್ದರಾಮಯ್ಯನವರು ನೈತಿಕತೆಯ ಆಧಾರದ ಮೇಲೆ ಇವತ್ತು ಸಜ್ಜನ ಪಕ್ಷ ಪಾತ್ರ ಮತ್ತೆ ಅಧಿಕಾರವನ್ನು ದುರ ದುರುಪಯೋಗ ಮಾಡ್ಕೊಂಡು ಇವತ್ತು ಮುಡಾದಲ್ಲಿ ಹಗರಣವನ್ನ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಂತ ತೀರ್ಪು, ಹೈಕೋರ್ಟ್ ಕೊಟ್ಟಂತ ತೀರ್ಪು ಸಿದ್ದರಾಮಯ್ಯನವರು ತಪ್ಪಿತಸ್ಥರು ಅಂತೇಳಿ ಸಾಬೀತಾಗಿದೆ. ಅದರಿಂದ ರಾಜ್ಯಪಾಲರು ತೆಗೆದಂತ ಕ್ರಮ ಸರಿಯಾಗಿದೆ ಅಂತೇಳಿ ಆದೇಶ ಮಾಡಿದೆ. ಮತ್ತೆ ಜನಪ್ರತಿನಿಧಿ ಕೋರ್ಟು ಇದ್ದಂತ ಸ್ಟೇಯನ್ನ ವೆಕೇಟ್ ಮಾಡಿದೆ. ಅದರಿಂದ ಸಿದ್ದರಾಮಯ್ಯನವರ ಮೇಲೆ ಎಫ್ಐಆರ್ ಆಗುತ್ತೆ. ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ರಾಜಕಾರಣದಲ್ಲಿ ಒಂದು ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಾರೆ ಅಂತ ವ್ಯಕ್ತಿಗಳು ನೈತಿಕತೆಯ ಆಧಾರದ ಮೇಲೆ ರಾಜೀನಾಮೆ ಕೊಡಬೇಕು. ಯಾಕೆಂದ್ರೆ ಯಾವುದೇ ಒಂದು ತನಿಖೆ ನಡಿಬೇಕಾದ್ರೆ, ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಬೇಕಾದ್ರೆ ಆ ತನಿಖೆಗಳಿಗೆ ಜವಾಬ್ದಾರಿ ಇರ್ತದೆ. ಆ ತನಿಖೆಯನ್ನ ಮಾಡುವಂತ ಅಧಿಕಾರಿಗಳು ಯಾವುದೇ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತಗೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ರಾಜ್ಯಪಾಲರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಜನ ನೈತಿಕತೆ ಆಧಾರದ ಮೇಲೆ ರಾಜಕಾರಣವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಹಿಂದೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ಗುರುಗಳು ಮೌಲ್ಯಾಧಾರಿತ ರಾಜಕಾರಣವನ್ನ ನಮಗೆಲ್ಲ ಹೇಳ್ಕೊಟ್ಟಂತವ್ರು ರಾಮಕೃಷ್ಣ ಹೆಗಡೆಯವರು, ಅವರ ಶಿಷ್ಯ ನಾನು ಅಂತ ಹೇಳಿದಂಥವ್ರು. ರಾಮಕೃಷ್ಣ ಹೆಗಡೆಯವರು ಟೆಲಿಫೋನ್ ಕದಲಿಕೆ ಹಗರಣದಲ್ಲಿ ಕೂಡಲೇ ರಾಜೀನಾಮೆ ಕೊಟ್ಟು ಜನ ಆದೇಶಕ್ಕೆ ಹೋದ್ರು. ಅವರ ಶಿಷ್ಯ ಆಗಿರುವಂತಹ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಗಣಿ ಹಗರಣದಲ್ಲಿ ಲೋಕಾಯುಕ್ತ ಸಂತೋಷ್ ಹೆಗಡೆಯವರು ಕೋರ್ಟ್ ಮಾಡಿ ವರದಿಯನ್ನ ಕೊಟ್ಟ ತಕ್ಷಣ ಅವರು ಆರೋಪಿ ಅಂತ ಹೇಳಿ ಆ ಒಂದು ಆ ರಿಪೋರ್ಟ್ ಅಲ್ಲಿ, ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ ಚಾರ್ಜ್ ಶೀಟ್ ಅನ್ನ ಮಾಡಿದ ವರದಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಕೇಂದ್ರದಲ್ಲಿದ್ದಂತ ಹೈಕಮಾಂಡ್ ಕೂಡಲೇ ರಾಜೀನಾಮೆಯನ್ನ ತಗೊಳ್ತು, ರಾಜೀನಾಮೆಯನ್ನ ಕೊಟ್ಟರು ಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರು. ಪ್ಲಾಸ್ಟಿಕ್ ಹಗರಣದಲ್ಲಿ ಯಾರು ಬಂಗಾರಪ್ಪನವರು ದೋಷಿ ಅಂತ.
ನಮಗೆ ಹೈಕೋರ್ಟ್ ಕೊಟ್ಟದ್ದು ಎಲ್ಲನೂ ಸ್ವಾಗತಾರ್ಹವನ್ನು ಮಾಡ್ತೇನೆ. ಕಾರಣ ಏನಂದ್ರೆ, ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ಭ್ರಷ್ಟರಾದಾಗ ನಮಗೆ ಒಂದು ನ್ಯಾಯ ಸಿಕ್ಕೋದು ಕೋರ್ಟ್ನಲ್ಲೇ. ಆ ಕೋರ್ಟು ನಮಗೆ ಇವತ್ತು ಎತ್ತಿಡ್ದಿದೆ. ಈ ಒಂದು ಏನು ಸಿದ್ದರಾಮಯ್ಯನವರು ಮಾಡಿದಂತ ಹಗರಣಗಳನ್ನ ತನಿಖೆ ಮುಖಾಂತರ ಮಾಡೋ ಮಾಡ್ಲಿಕ್ಕೆ ಈಗಾಗಲೇ ನಮಗೆ ಸೂಚನೆಯನ್ನು ಕೊಟ್ಟಿದೆ. ಆ ಒಂದು ಆ ನಮಗೆ ಆ ಹೈಕೋರ್ಟ್ ಎಷ್ಟು ಸ್ಪಷ್ಟವಾಗಿ ಕೊಟ್ಟಿದೆ. ಇದನ್ನ ನೈತಿಕ ಹೊಣೆಯನ್ನ ಹೊತ್ಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೂಡಲೇ ಕೊಡಬೇಕು. ಯಾಕೆಂದ್ರೆ ಏನು ಹಿಂದೆ ಈ ನಮ್ಮ ಸುರೇಶ್ ಗೌಡ್ರು ಅವ್ರು ಹೇಳ್ದಾಗೆ ಆ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಒಂದು ಸಣ್ಣ ಫೋನಿನ ಕದ್ದಾಲಿಕೆಯಲ್ಲೂ ಕೂಡ ಅವರು ಒಂದು ಮನಸ್ಸನ್ನ ಆ, ನಿಸ್ವಾರ್ಥದಿಂದ ಅವರು ಅವತ್ತು ಆ, ರಾಜೀನಾಮೆ ಕೊಟ್ಟಿದ್ರು. ಆ ಇಂತಹ ಒಂದು ನಿಟ್ಟಿನಲ್ಲಿ ಇವರು ಸಿದ್ದರಾಮಯ್ಯನವರು ರಾಜೀನಾಮೆ ಆ, ಕಡ್ಡಾಯವಾಗಿ ಕೊಡಬೇಕು. ಅವ್ರು ಏನಾದ್ರೂ ಮುಂದಿನ ದಿನಗಳಲ್ಲಿ ಇದನ್ನ ಪ್ರೂವ್ ಮಾಡಿಕೊಂಡು ನಾವು ನಿರಪರಾಧಿ ಅಂತ ಪ್ರೂವ್ ಮಾಡಿದ್ರೆ ಮುಂದೆ ಅವರು ರಾಜಕಾರಣವನ್ನ ಮಾಡ್ಲಿಕ್ಕೆ ಅವರು ಯೋಗ್ಯರಾಗಿರ್ತಾರೆ. ದಯಮಾಡಿ ಈ ಒಂದು ಇಷ್ಟೆಲ್ಲ ಹೋ- ಹೋರಾಟವನ್ನ ಅವರು ನೋಡ್ಬಿಟ್ಟು ಈ- ಈ ನೈತಿಕ ಹೊಣೆ ಏನಾದ್ರೂ ಕೊಡದೇ ಇದ್ರೆ ಅವ್ರಿಗೆ ರಾಜಕೀಯದ ಆ ಒಂದು ಏನು ಕಲ್ಚರ್ ಇದೆ ಅಥವಾ ನಿಷ್ಠೆ ಇದೆ, ಅದೆಲ್ಲ ಗಾಳಿಗೆ ತೂರುವಂತ ಕೆಲಸ ಮಾಡ್ತಾರೆ ಅಂತ ನಾನು ನಾನಾದ್ರೂ ಹೇಳ್ತೀನಿ. ದಯಮಾಡಿ ಆ, ಸಿದ್ದರಾಮಯ್ಯರು ಈ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತ ನಾನು ಆಗ್ರಹಿಸ್ತೀನಿ. ಎಲ್ಲ ಬಂದಂತ ಪದಾಧಿಕಾರಿಗಳು ಕೂಡ ನಾನು ವಂದನೆಗಳನ್ನ ಹೇಳ್ತೀನಿ. ಧನ್ಯವಾದ.
ನಿಷ್ಠಾವಂತ, ಯಾವುದೇ ಕಪ್ಪು ಚುಕ್ಕೆಗಳು ನಮ್ಮ ರಾಜಕೀಯ ಹಿತದೃಷ್ಟಿಯಲ್ಲಿ ಇಲ್ಲ ಅಂತಕ್ಕಂಥ ಸುಳ್ಳನ್ನ ನೂರು ಬಾರಿ ಹೇಳಿ ನಿಜವನ್ನು ಮಾಡಲು ಹೊರಟಿದ್ದಂತ ಸಿದ್ದರಾಮಯ್ಯನವ್ರಿಗೆ ಇವತ್ತು ಹೈಕೋರ್ಟ್ ತೀರ್ಪಿನಿಂದ ಅವರ ಮುಖವಾಡ ಕಳಚಿ ಬಿದ್ದಿದೆ.
ಮುಖವಾಡ ಕಳ್ಸಿ ಬಿದ್ದಿದೆ ಅಂತ ಹೇಳಿ.
ಅವರು ಯಾವ ರೀತಿಯ ಜಾತ್ಯತೀತ ನಿಷ್ಠಾವಂತರು ಮತ್ತೆ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ದೆಲ್ಲ ಇವತ್ತು ಏನು ಅಂತಕ್ಕಂಥದ್ದು ಇಡೀ ದೇಶ ನೋಡಿದೆ. ಸೊ ಹೈಕೋರ್ಟ್ ತೀರ್ಪು ಇವತ್ತು ಎಲ್ಲರಿಗೂ ಎಚ್ಚರಿಕೆ ಗಂಟೆಯಾಗಿ ಕೊಟ್ಟಿದೆ. ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಸ್ವಜನ ಪಕ್ಷಪಾತ ಮತ್ತು ಆರೋಪಗಳಿಗೆ ಒಳಗಾದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಕ್ರಮವನ್ನು ಯಾವ ರೀತಿ ಕೋರ್ಟ್ ಕೈಗೊಳ್ಬೋದು ಅನ್ನೋದಕ್ಕೆ ಇವತ್ತು ಉದಾಹರಣೆ ಆಗಿದೆ. ಇವತ್ತು ಅವರು ನಿಜವಾಗಿ ಮುಖ್ಯಮಂತ್ರಿ ನಾನು ನಿಷ್ಠಾವಂತ ಅನ್ನೋದು ಸಾಬೀತಾಗಬೇಕಾದ್ರೆ ಏನ್ ರಾಜೀನಾಮೆ ಕೊಟ್ಟು ಅವರು ತನಿಖೆಗೆ ಸಹಕಾರವನ್ನು ಕೊಡಬೇಕು. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಾದ್ಯಂತ ಇವತ್ತು ಪ್ರತಿಭಟನೆಯನ್ನ ಕೋರ್ಟ್ ಕೋರ್ಟ್ ತೀರ್ಪು ನಂತರ ಮಾಡ್ತಾ ಇದೆ. ಅದೇ ರೀತಿ ನಾವು ತುಮಕೂರಿನಲ್ಲೂ ಕೂಡ ಇವತ್ತು ಕೋರ್ಟ್ ತೀರ್ಪು ಬಂದ ನಂತರ ಅವರು ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಒಳಪಡಬೇಕು, ತನಿಖೆ ಪ್ರಾಮಾಣಿಕವಾಗಿ ತನಿಖೆಯನ್ನು ಅಧಿಕಾರಿಗಳು ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆ ಮಾಡುತ್ತೆ. ಇಲ್ಲ ಅಂತಂದ್ರೆ ಪ್ರತಿ ಮಂಡಲ, ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ನಾವು ಈ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಅವ್ರ ರಾಜೀನಾಮೆಗೆ ಒತ್ತಾಯಿಸಿ ಇನ್ನು ಇನ್ನು ಮುಂದೆ ಹೋಬಳಿ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ನಾವೆಲ್ಲರೂ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಧನ್ಯವಾದಗಳು.
ಧನ್ಯವಾದಗಳು.